ಫೋನ್ ಮಾಡಿದ್ರಿ ಅಂತಂದ್ರೆ ಏನು ಮಾಡ್ತಿದ್ದೀಯಾ ಏನು ಅಂತಂತ ವಿಚಾರಿಸೋಣ ಅಂತ ಮಾಡಿದ್ವಪ್ಪ.
ಆಯ್ತು ಸರ್, ಆಯ್ತು. ಇಲ್ಲಿ ಇದು ಯಾರೋ ಒಂದು ಅಜ್ಜ ಹುಷಾರಿಲ್ಲಿತ್ತು, ಆಸ್ಪತ್ರೆಗೆ ಕರ್ಕೊಂಡು ಹೋಯ್ತು.
ಯಾಕಪ್ಪ, ಏನಾಗಿತ್ತು?
ನಿಶಕ್ತಿ ಆದಂಗಾಗಿ.
ಹೌದಾ?
ಹೋಗಿ ಎರಡು ಗ್ಲೂಕೋಸ್ ಹಾಕ್ಸ್ಕೊಂಬಂದು ಅವ್ರ ಮನೆಗ್ ಬಿಟ್ಟು ಈಗ ಬಂದು.
ಹೌದನಪ್ಪ.
ಹಾ.
ಕಂದ
ಓಹೋ, ಇವರು.
ಕಂದ,
ಹಾ. ಓ,
ಊಟ ಮಾಡ್ದಪ್ಪ?
ಇಲ್ಲ ಸ್ವಾಮಿ.
ಹಬ್ಬ ಆಯ್ತನಪ್ಪ?
ಇಲ್ಲ, ಹಬ್ಬ ಏನಿಲ್ಲ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬಂದು ಅದು ಹುಷಾರಿಲ್ಲ ಅಂದ್ರು ಆಸ್ಪತ್ರೆಗೆ ಗ್ಲೂಕೋಸ್ ಹಾಕಿ ಮನೆ ಬಂದು.
ಮುರಳಿ ಬರಪ್ಪ. ಇವರು ಹಲೋ ಕಂದ,
ಹಲೋ ಓ,
ನಿನಗೆಲ್ಲ ಒಳ್ಳೇದು ಮಾಡಿದ್ದೀನಲ್ಲ, ನನ್ನೇನು ಕಾಣಕ್ಕೆ ಬರಲಿಲ್ವಲ್ಲ ನೀನು?
ಏನು ಒಳ್ಳೇದಾಗಿಲ್ಲ ಸ್ವಾಮಿ.
ಯಾಕೋ?
ಯಾಕದು ಒಳ್ಳೇದಾಯ್ತು?
ನಾನು ಎಂಥ ಅನಾರೋಗ್ಯದಲ್ಲಿ ಇರ್ಬೇಕಾದ್ರೆ ನಿಂಗೆಲ್ಲ ಒಳ್ಳೇದು ಮಾಡಿದ್ದೀನಲ್ಲೋ ಕಂದ.
ಇದು ತುಲ್ ಮಾಡಿದೆ ನಿನ್ ತಾಯಿನ ನಿನ್ ಮೂಸಿನ ತುಣ್ಣೆ ನಿಮ್ಮ ಅಮ್ಮ ತುಳ್ಳೆ ಇವನು ಬರ್ನ್ ಬಿಡ್ತಾನಲ್ಲ.
ನೀವು ಅಲ್ಲಿದ್ರೆ ಬೇಕಾದ್ರೆ ಅವ್ರ ಮಕ್ಕಳನ್ನ ಕೇಳಿ.
ತಿನ್ಲಿಲ್ವಾ?
ತಿನ್ನೋದು ಅಂತ ಅಂದ್ರೆ ನಾನು ಪಕ್ಕದ ಪಂತೆಗೆ ಕುಂತಿದ್ರಲ್ಲ ಅವರು, ಅದೇ ಅವನು ಸಿದ್ದಪ್ಪ ಅಂತ ನಾನು ಇದು ತಿರುಗು ಪೈಕಿ
ಹಾಂ ಹಾಂ ಹಾಂ.
ಯಾವಾಗ ಸಖತ್ತ ಕುಡಿದ್ಬಿಟ್ನ ಕಕ್ಕೆ ಅಲ್ಲೇ ನನ್ ಮಗಳೇ ಕಕ್ಕೊಂಬಿಟ್ಟ.
ಪಾತ.
ಎಲ್ಲ ಇದು ಪೂರ್ತಿ ಎಲ್ಲ ಗ್ಯಾಪ್ ಬಂತು. ಆಮೇಲೆ ಎಲ್ಲ ಒಂಥರ ಉಳುಗರ್ದಂಗ ಆತು. ಯಾಕೆ ಸ್ವಾಮಿ?
ಏನೇ ಊಟ ಮಾಡೋ ಟೈಮಾಗ ನರಸಿಂಹಣ್ಣ ನೀನು?
ಇಲ್ಲಪ್ಪ, ನಾನೇನ್ ನೀವು ಊಟ ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ ಸ್ವಾಮಿ. ಒಂದು ತಲೆ ಮ್ಯಾಕೆತ್ತಿ ಸ್ವಾಮಿ, ಆಮೇಲೆ ಹೊರಗಿರ್ಬೋದಿರ ನೀವು ಹೊತ್ತು. ಇದು ತಲೆ ಮ್ಯಾಕೆತ್ರಿ ಹಿಂಗೆ ಒಂದ್ ಸ್ವಲ್ಪ ಮ್ಯಾಕೆ ಮ್ಯಾಕ್ ಆಕಾಶ ನೋಡಿ.
ನಿಂತ ನಮ್ಮನ್ ಸಾಯಂಗ್ ಸಾಯ್ಲಿ ಅಂತ ಶಾಪ ಆಗ್ತಿದೀಯಾ?
ಅಲ್ಲಲ್ಲ, ಮೂಗ್ಗೇರ್ಬಿಟ್ರೆ ನೆತ್ಗೇರ್ಬಿಟ್ರಂಗ ತಲೆ ಎತ್ರಿ.
ಲೇ, ನಿನ್ನವ್ರ ಮನೆಗ್ ಬಡ್ಡಿ ಕೊಟ್ಟು ಕಂಡವ್ರ ಮನೆ ಹಾಳು ಮಾಡ
ಹಾ, ಹಂಗಲ್ಲ ಸ್ವಾಮಿ, ಮ್ಯಾಕ್.
ನಾವ್ ಸಾಯ್ತೀವನೋ? ಕಷ್ಟಪಟ್ಟು ದುಡ್ಕೊಂಡಲ್ಲಿ ತಿಂತಿರೋದ್ಲೇ ಬಗನೆ.
ಆಯ್ತು ಆಯ್ತು ಸ್ವಾಮಿ, ಆಯ್ತು ಆಯ್ತು.
ಯಾಕೆ ಆತರ ಮಾತಾಡ್ತಿದೀಯ?
ಹ್ಞೂ,
ದೊಡ್ಡವ್ರು ಚಿಕ್ಕವ್ರನ್ನ ಬೆಲೆ ಕೊಡ್ತಾನೆ.
ಬಗ್ಕೊಂಡು ಮಾಡ್ರೆ ಮೂಗಾಗ ಬಾಯಿಗೆ ಬಂದ್ಬಿಡುತ್ತೆ ಸ್ವಾಮಿ. ಅವಾಗ ಮ್ಯಾಗಡಿ ತಲೆ ಎತ್ತಬೇಕು ಅಂತ ಹೇಳ್ದೆ ಸ್ವಾಮಿ.
ಅದು ಸರಿ, ಹೊರ್ಗೋಗ್ತೀರಾ ಅಂತ ಕೇಳ್ತೀಯ ಮಳಿ ಮಗನೇ. ನಿನ್ನಂಗೆ ಅವ್ರು ಇರ್ತಾವ ಇದ ಎಂತದ ಟ್ಯೂಬ್ ಆಗಿ ಬಿಟ್ಟಾರಲ್ಲ, ನಾವು ಕೇಳಿದೀವಿ. ಗಂಡ್ಸತ್ ಮುಂಡಿ ಇರ್ತಾವ, ದುಡ್ಡು ಇಸ್ಕೊಂಬಂದ್ ಫೈನಾನ್ಸ್ ಬಿಟ್ಟಂಗಲ್ಲ ಇಲ್ಲಿ.
ಹಂಗಂತ ಇದು ಅವ್ರ ಅಚ್ಚುಕಟ್ಟಾಗಿದ್ರು, ಎಡೆ ಮುಂದೆ ಇಕ್ಕಿದ್ರಲ್ಲ ಇದು ಎಣ್ಣೆ.
ಯಾಕೆ ಆತರ ಮಾತಾಡ್ತಿದೀಯಾ?
ಹ್ಮ್ ಹ್ಮ್
ಬತ್ತಿಯ ಊರಿಗೆ ಖಾಲಿ ಇಕ್ತಿಯ ಹಂಗಾರ ನೀನು? ನಾವೇನ್ ಕುಡುಕ್ ನನ್ ಮಕ್ಕಳ್ರನ್ನ?
ಇವಾಗ ನಾವ್ ಹಂಗಂದ್ವ ಸ್ವಾಮಿ?
ಇಷ್ಟು ವರ್ಷದಿಂದ ನೋಡಿದೀಯಲ್ಲನ, ಮತ್ತೆ ಹೊರ್ಗೋ
ಅಯ್ಯೋ ಇವನ್ ತಾಯಿನ ಇವನ್ ಮಾಡುವಂತ ಯಾರ ನನ್ ಮಗ ಹೇಳಿದ್ದ ಫೋನ ನಮ್ಮ ಸುಮ್ನೆ ಇವ್ರೇ ಯಜಮಾನ್ರೆ.
ಅವ್ರ ಬಡ್ಡಿ ಕೊಟ್ಟು ನಮ್ಮನ್ನಕ್ಕೆ ಅವ್ರವ್ರ ಮನೆಗೆ ಈಸ್ಕೊಂಡು ತಿನ್ಕೊಂಡು ಬೋಳಿ ಮಾ ಕೆಲ್ಸಕ್ಕೆ ಹೋಗ್ದಂತ ತಿರ್ಗ.
ಇವ್ರೇ ಯಜಮಾನ್ರೆ,
ಹಾ
ಒಂದ್ 50,000 ರೂಪಾಯಿ ದುಡ್ಡು ಬೇಕು, ಕೊಡ್ತೀರಾ?
ಹಾ
50,000 ರೂಪಾಯಿ ದುಡ್ಡು ಬೇಕು.
ಬಾರಲೇ ಕೊಡ್ತೀನ್ಲೇ, ಏನಾಯ್ತ ನಿಂದು?
ನಂದೇನು ಇಲ್ಲ, ಇದು ಮಾತೇ ನಂದು ಗ್ಯಾರಂಟಿ.
ಮಾತ್ ತಡಿಯಲ್ಲೇ
ಇದು ಅಲ್ಲ, ಇದು ನಾವು ಇವಾಗ ಇಷ್ಟೆಲ್ಲ ಜನಕ್ಕೆ ದುಡ್ಡು ಕೊಟ್ಟಿದೀವಲ್ಲ, ಬರೇ ಅವ್ರ ಬಾಯ್ 50 ರೂಪಾಯಿ ಕೊಡಕ್ಕೆ ಹಿಂದೆ ಮುಂದೆ ನೋಡ ಅಂತಾರ ನೀವು ಹುಚ್ಚೆ ಕರ್ಮಿ ಹಿಡಿಯರು ಅಂತದ್ರಾಗ ನಾನು ಮನೆಗೆ ಒಡವೆ ಅಡ ಇಕ್ಕಿ ಕೊಟ್ಟಿರೋದು ಅವ್ರ ಕಷ್ಟಗಳಿಗೆ.
ಲೇ ಲೇ, ನೀನ್ ಯಾರು ಅಂತ ಇಂಥವ್ರಿಗೆ ಕೊಟ್ಟಿಲ್ಲ, ಒಳ್ಳೆ ಗೌಡ್ರುಗಳಿಗೆ ಅವ್ರ ಜಮೀನಿರೋರಿಗೆ ಕೊಟ್ಟಿರೋದು. ನಾನು ನಿನಗೆ
ಮತ್ತೆ ಇಸ್ಪಿಟಾಳ ಇನ್ನೇನು ಕದ್ದು ಕದ್ದು ಇಸ್ಕೊಂಡ್ಬಿಟ್ಟು ಮನೆ ಖಾಲಿ ಮಾಡ್ಕೊಂಡು ಅವ್ರಿಗೆ ಕೊಡೋಣ.
ಲೇ ತಡಿಯಲ್ಲ, ನಾನು ನಿನಗೆ 50,000 ನಾನು
ಮತ್ತೆ ನೀನೆಲ್ಲ ಬಂದಿಕ್ಕ ನೀನು ನಿನ್ ಯಾರ ಮಗ ಫೋನ್ ಮಾಡು ಅಂತ ಹೇಳಿದ್ದನು.
ಅಲ್ಲ
ನಮ್ಮ ನಾವು ಮನೆಗೆ ಹೋದ್ ಒಡವೆ ಅಡ ಇಕ್ಕಿ ಕೊಟ್ಟಿರೋದು, ಯಾವ್ದು ಮಿಂಟಿ ಕೊಟ್ಟಿದ್ದಿಲ್ಲ.
ಅಲ್ಲ ಅಣ್ಣ, ಅಲ್ಲ ಕಣ, ನಾನು ಹೇಳೋದ್ ಕೇಳಿಸ್ಕೊ ನರಸಿಂಹಣ್ಣ. ನಾನ್ ಹೇಳ್ತೀನಿ, ನೀನ್ ಹೇಳ್ತಿದ್ದೀಯಲ್ಲ, ಕೊಟ್ಟಿದ್ಯಲ್ಲ ದುಡ್ಡು, ನೀನು ತೋಟ ತುರ್ಕೆ ಮಡಿಕೊಂಡು ಕೆಲ್ಸಕ್ಕೆ ಪಲ್ಸ್ಕೆ ಹೋಗೋರಿಗೆ ಕೊಟ್ಟಿರೋದಲ್ವಾ?
ಹ್ಮ್
ನಾನ್ ನಿನ್ಗೆ 50,000 ಕೊಡ್ತೀನಿ, ನೀನ್ ಏನು ಕೆಲ್ಸಕ್ಕೆ ಹೋಗಲ್ವಲ್ಲ, ಅದಕ್ಕೆ ಆ ಅಕ್ಕನ್ನ ನಿನ್ ಹೆಂಡ್ತಿನ ಹೇಳ್ಸು, ಅಕ್ಕನ ಕೈಲಿ, ವಿಶಾಲ ಅಕ್ಕನ ಕೈಲಿ ಕೊಡೋಣ ನಾನು ಕೊಡ್ತೀನಿ ಅಂತ ಅಕ್ಕನ ಕೈಲಿ ಹೇಳ್ಸು.
ಹಾ ಹಾ
ನನ್
ನಾನು ಇವಾಗ ಅಂಥದ್ದೇನು ನಂಗ್ ಬಂದಾಗ ಏನ ಹಂಗ್ ಬಂದಾಗ ಕೇಳ್ತೀವಿ ಸ್ವಾಮಿ, ಈ ನಂಬರ್ ಬರ್ದಿಕ್ಕೊಂಡು ಕೇಳ್ತೀವಿ ಅಂತ ಟೈಮ್ ಬಂದಾಗ. ಈಗೇನ್ ಅಂತದಿಲ್ಲ, ಮದ್ವೆ ಇಲ್ಲ, ಮನೆ ಕಟ್ಟಿಸ್ತಾ ಇಲ್ಲ, ಮದ್ವೆ ಮಾಡ್ತಾ ಇಲ್ಲ, ಆಮೇಲೆ ಯಾವ್ದು
50,000 ಅಲ್ಲ 5 ಲಕ್ಷ ಬೇಕಾದ್ರೆ ಕೊಡೋಣ. ಆ ಅಕ್ಕ ಹೇಳ್ಬೇಕು, ನಿನ್ ಹೆಂಡ್ತಿ ಹೇಳಿದ್ರೆ ಕೊಡ್ತೀವಿ. ನೀನ್ ನನ್ನ ಮಗ, ನೀನು ಅವ್ರವ್ರ ಮದುವೆಗೆ ತಿಥಿಗೆ ಮದುವೆ ಮನೆಗೆ ಅವ್ರವ್ರ ಮದುವೆ ಮನೆಗೆ ಅವ್ರವ್ರ ತಿಥಿ ಮನೆಗೆ ತಿನ್ಕೊಂಡು ಓಡಾಡ ನನ್ ಮಗ ನೀನು.
ಜಮೀನ್
ತಿಕ ಬೆಳೆಸ್ಕೊಂಡು ಈ ಕಡೆ ಹೊಟ್ಟೆ ಬೆಳೆಸ್ಕೊಂಡು ಕುಂತ್ರೆ ಎದೊಳಕ್ಕಾಗಲ್ಲ, ಆಮೇಲೆ ಎದ್ರೆ ಕುಂತ್ಕೊಳಕ್ಕಾಗಲ್ಲ. ಆಮೇಲೆ ಕ್ಲೀನಾಗಿ ಒಂದೇ ಸರಿ ಮನೆ ಕಡೆ ನೀನ್ ಚಾಪೆ ಹಾಸ್ಕೊಂಡು ನೋಡೋಣ ಒಬ್ನೇ.
ಹ್ಮ್
ಒಂದೇ ಸರಿ ಎದೊಳ್ತೀನ ನೀನು ಎರಡು ಬಿಂಗೆ ಎತ್ಕೊಂಡು ಮೇಲಕ್ಕೆ ಕೈ?
ನೀವು ಎಲ್ಲ ಇದು ಅಡಿಕೆ ತೋಟಕ್ಕೆ ಪೂರ್ತಿನ ನೀವೆಲ್ಲನ ಬೋರಗಳಿಂದ ನೀರ್ ಹಿಡ್ಕೊಂಡು ಅಮ್ಮಂತ ಕಾಟ ಆಡಕ್ ನಾನ್ ಅದನ್ನೇ ಇವಾಗ ಇಷ್ಟ ಆಯ್ತು ನಮ್ಗೆ. ಅವೆಲ್ಲ ಏನಕ್ ಬೇಕು ನಮ್ಗೆ?
ಅಲ್ಲ ಕಣೋ, ಮತ್ತೆ ನೀನ್ ಹೆಂಗ ಹೇಳ್ದಲೆ ಬೋಳಿ ಮಗನೇ, ನೀನು ವೈಟ್ ಗಿಲ್ಟ್ ಹೋಗಿ ನಿಗುತ್ಕೊಂಡು ಹೋದೆ ಅಂತ ಏನೋ ಅಂದೆ ಅಲ್ಲ ಅವಾಗ್ಲೇ ಬೈದಲ್ಲ, ವಾಂತಿ ಬಂದಿದ್ಕೆ.
ಇತಿಹಾಸದಾಗೆಲ್ಲ ಏನು ಕತೆ ಹೇಳ್ತಾ ಇಲ್ರ, ಮೂಗಾಗ್ ಬಾಯಾಗೆ ಬಂತು ಅಂತ ಅಂದ್ರೆ ವಾಂತಿ ಅದನ್ನ ಅವಾಗ ಆ ಟೈಮ್ ಒಳಗೆ ಪಶುಕನ ಸೂರ್ಯನ ಮ್ಯಾಗಡಿಗೆ ಮಕ ನೋಡಿದ್ರೆ ಎಲ್ಲ ಒಂದ್ ಸ್ವಲ್ಪ ಕಮ್ಮಿ ಆಗುತ್ತೆ.
ಲೇ
ಆದ್ರೆ ಜೀವ ಹೋಗೋ ಚಾನ್ಸ್ ಇರ್ತೈತೆ ಗೊತ್ತಾ ನಿಮ್ಗೆ?
ರಾತ್ರಿ ರಾತ್ರಿ 10 ಗಂಟೆಗೆ
ಅಯ್ಯೋ ಇವ್ನ್ ತಾಯಿನ ಮ್ಯಾಗಡಿಕೆ ಕತ್ತಿನ ಮ್ಯಾಗಡಿಗೆ ಮಾಡ್ರೆ ವಾಂತಿ ಕಮ್ಮಿ ಆಗುತ್ತೆ ಅಂತ
ಲೇ ನೀನು ಹಂಗೇಳಲೇ, ಕತ್ತಿನ ಸರ ಮೇಲಕ್ಕೆ ಎತ್ ನೋಡಿದ್ರೆ ಅಂತ ಮೇಲಕ್ಕೆ ಸೂರ್ಯನ್ ನೋಡೋದು ನಿಮ್ ಅಲ್ಲ ಕಣ. ಮತ್ತೆ ನೀನ್ ಹೆಂಗ ಸರಿ, ನೀನು ಮಾತಾಡೋ ಮಾತು ಸರಿಯಾಗಿ ಮಾತಾಡೋದ್ ಕಲ್ತ್ಕೋ. ವಾಂತಿ ಬಂದಾಗ ಮೇಲೆ ಸೂರ್ಯ ಏಳು ಅಲ್ಲೇ ಹೊಡಿತಿದ್ಯ.
ಜನ ಕುಟ್ಟಿದ್ ನನ್ನ ಮಗನಲ್ಲ ಇವ್ನು. ನಮ್ಮನ್ನ 10 ಜನ ಕುಡಿಯೋದು ಒಬ್ನೇ ಕುಡಿದ್ ಮಾತಾಡೋದು ನೋಡಿ ನಮ್ಮನ್ನ ನಮ್ಗೆ ಏನು ಕುಡಿದಾರಿಗೆ ನಮ್ಗೆ ಇವಾಗ ತಲೆ ಕೆಡ್ಸದ.
ನೀನು ಹೇಳಿದ್ದೇನೋ, ನೀನ್ ಹೇಳ ವಾಂತಿ ಬಂದಾಗ ನಮ್ಮನ್ ಮೇಲಕ್ ಸೂರ್ಯನ್ ನೋಡು ಅಂತಂದು ಈಗ ಸೂರ್ಯನ್ ತೋರ್ಸು ನೀನು ಬಾ, ನಿಮ್ಮಂತಕ್ ಬತ್ತೀನೀಗ, ನನ್ ಕೈಲಿ ಎದೊಳಕ್ ಆಗ್ತಾ ಇಲ್ಲ, ಈಗ ಬತ್ತೀನಿ ಹಂಗು ಹಿಂಗು ಮಾಡ್ಕೊಂಡು ಯಾವ್ರ ಕೈಲಿ. ಈಗ ನೀನ್ ಸೂರ್ಯನ್ ತೋರ್ಸ್ಬೇಕು, ಇಲ್ಲ ನಿಮ್ ಮನೆ ಬಾಕ್ಲಾಗ ಮನಿಕಂತೀನಿ ಇವತ್ತು ಅಷ್ಟೇನೆ ಕರೆಕ್ಟಾಗಿ.
ನಮ್ಮನ್ನ ಏನ್ ಕರ್ಮನಪ್ಪೋ, ನಿದ್ದೆ ಬರ್ದಿದ್ಕು ಇಲ್ಲಿ ತಲೆ ಕೆಡ್ಸೋದಕ್ಕೂ.
ನೀನು ಫಸ್ಟ್ ಸೂರ್ಯ ನಿಮ್ಮಂತ ಒಯ್ತಾ ಈಗ ನೀನ್ ಈಚಿಗ್ ಬಾ, ಮನೆಯಿಂದ ಈಚಿಗ್ ಬಾ ನೀನು. ಹೇಳು ಈಗ ಸೂರ್ಯ ಎಲ್ಲೈತೆ, ಸೂರ್ಯನ್ ತೋರ್ಸು.
ಅಲ್ಲ ಸ್ವಾಮಿ, ನಾನ್ ಹೇಳಿದ್ದು ಸ್ವಾಮಿ, ನಾವ್ ಹೇಳಿದ್ದೇನ್ ಗೊತ್ತ?
ಏ ಬಂದನ
ನಮ್ಮನ್ನ ಏನ್ ಕರ್ಮನಪ್ಪೋ ಇದು ನಮ್ಮ ಇದೇನು ಅಂತ ಹೇಳೋಣ ನಾವು, ಏನ್ ಕತೆ ಅಂತ ಹೇಳೋಣ. ನಮ್ಗೆ ಹಿಂಗೆ ಆಗೋದ್ರೆ ಹೆಂಗೆ ನಾವು ಜೀವನ ನಮ್ದು? ನಮ್ಮನ್ನ ನೀನ್ ಮಾನ ಮರ್ಯಾದೆ ಐತ ಅಂತ ಅವನ್ಯಾರೋ ಫೋನ್ ಮಾಡ್ಯಾವ ನೀವು ನಮ್ಮನ್ನ ಆನೆ ಆನೆ ಏಣಿ ಹಾಕೊಂಡ್ ಹತ್ತವಷ್ಟು ನಿನ್ಗೆ ಬಂತೇನು? ಮಾನ ಮರ್ಯಾದೆ ಐತ ಆನೆ ದೇವ್ರು ಅಂತ ಅವನ್ಯಾರೋ ತಗರ್ಕೊಂಡವನಾಗ್ಲೇ.
ಈಚಿಗ್ ಬಂದನ, ಈಚಿಗ್ ಬಂದನ ನರಸಿಂಹರಾಜ.
ಆಯ್ತು ಸ್ವಾಮಿ, ತಪ್ಪಾಯ್ತು ಇಡಿ. ನಮ್ಗೆ ಯಾಕೆ ಹಿಂಗ್ ಸುಮ್ನೆ ನೋಡಿ ತಲೆ ಹೊಡ್ತಾ ಬಂತೀವಿ.
ನೀ ಈಚಿಗ್ ಬಂದು ಸೂರ್ಯನ್ ನೋಡ್ಲಿಲ್ಲ ಅಂದ್ರೆ ಸಿಗಂದೂರಿನ ದೇವಿ ನನ್ನ ಉಳಿಸ್ರಿ
ಏನ್ ಕರ್ಮ
ಬಿಡೋನು, ನಾವೆಲ್ಲ ಬಿಟ್ಬಿಟ್ಟಿದೀನಿ ಅಂತಂದ್ರು ದೊಣ್ಣೆ ಮುರ್ಕೊಂಡ್ ಹೊಡೆದ್ಬಿಟ್ಟ ಅಂದ್ರೆ ಇಲ್ಲಿ ನಾವೆಲ್ಲ.
ಯಾರು ನಿಮ್ಮ ಯಜಮಾನ್ರ?
ಅಲ್ಲ ರೀ, ಅವನ್ ಯಾರೋ ಬಂದಿದ್ದ ಕೃಷ್ಣಮೂರ್ತಿ ಅಂತ ಮೊದ್ಲು ಬತ್ತಿದ್ದ ಅವನು. ಈಗ ನಾವೆಲ್ಲ ಬಿಟ್ಟಿದೀನಿ ಅಮ್ಮ, ನಮ್ಮ ಮದ್ವೆ ಆಗಿದ್ದೀನಿ ನರಸಿಂಹರಾಜು ಬಳ್ಳಾಪುರ ಅನ್ನೋರ್ಗೆ ಅಂತ ಅಂದ್ರೆ ಇದ್ ಮಾಡ್ತಾನೆ.
ಓ
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಾ ಅಂದ್ರೆ
ಅಯ್ಯೋ ನಮ್ಮನ್ನ ಹಾಕಿ ನನ್ನ ಯಾಕಂದ್ರೆ ಅಂತೀಯ? ನಿನ್ ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ. ನನ್ನ ಯಾಕೆ ಹೇಳಿ ನನ್ನೆಲ್ಲ ಹಾಳು ಮಾಡಿ ಹಾಕಿ ಊರಾಗಿರೋ ಹೆಣ್ಣು ಮಕ್ಳೆಲ್ಲ ಎದ್ರಿಕಂತಾರ ನನ್ ಕಂಡ್ರೆ ಹಂಗ್ ಮಾಡ್ದಲ್ಲ ಮೋ ನೀನ್ ತಾಯಿನ ಹಾಕಿ ಹಂಗನ ಸತ್ತೋಗ್ಲಿವಲ್ಲ ನೀನು.
ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ ಅಂದ್ರೆ ಯಾವ ಸ್ಟೇಷನ್ಗೆ ಹೋಗ್ಬೇಕು?
ಸೀದಾ ರೈಲ್ವೆ ಸ್ಟೇಷನ್ಗೆ ಹೋಗ್ಬಿಟ್ಟು ಸುಮ್ಮ ಮಣಿಕೊಂಬಿಡು ಅಲ್ಲಿ ಇದ್ರ ಮೇಲೆ, ಆ ಪಟ್ಟೆ ಮೇಲೆ.
ಐ ತಿರ್ಗಾ ಬಂದ. ಅಮ್ಮ ಅಮ್ಮ, ಹೊಡಿಬೇಡ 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 ಹೊಡಿಬೇಡ. ಅಯ್ಯ ಅಯ್ಯ ಅಯ್ಯೋ. ಅಲ್ಲ
ಅಯ್ಯೋ ತಾಯಿನ ನಮ್ಗೆ ಏನ್ ಕರ್ಮ ಮಾಡಿದ್ವಿ ಅಂತ ಹೇಳ ನಮ್ಮ. ಇಲ್ಲಿ ಆಚೆ ಕಡೆ ಬೈಕಣಂಗಿಲ್ಲ, ಜನ ಎಲ್ಲ ಕೇಳಿಸ್ಕೊಂತಾರೆ.
ಅಮ್ಮ ನಮ್ಮ
ಅವ್ರು
ಅಮ್ಮ ಅಮ್ಮ ಹಲೋ
ಹಲೋ,
ಅಯ್ ಎಲ್ಲ ಇರೋದು ನಿನ್ನಲ್ಲ ಈ ನರಸಿಂಹರಾಜ.
ನಿಮ್ಮ ಅಣ್ಣ ತಮ್ಮದ್ರಿಗೆ ಯಾರಿಗಾನ ಫೋನ್ ಮಾಡಮ್ಮ.
ಹಾ
ನಿಮ್ಮ ಅಣ್ಣ ತಮ್ಮದ್ರಿಗೆ ಯಾರಿಗಾನ ಫೋನ್ ಮಾಡಮ್ಮ. ನಮ್ಗೆ ಯಾಕೆ ಫೋನ್ ಮಾಡಿ ನಮ್ಮ ಮನೆ ಹಾಳು ಮಾಡ್ತೀಯ?
ಕೃಷ್ಣಮೂರ್ತಿ.
ನಿಮ್ಮ ಕೃಷ್ಣಮೂರ್ತಿಗೆ ನಾನು ಶಾಟ ಇಕ್ಕ ಇಕ್ಕ ನಿಮ್ಮ ಅಮ್ಮ ತಲೆ ಹಿಡ್ದು ನನ್ನ ಮಗನೇ.
ಅಯ್
ಎಲ್ಲಿದ್ಯಲ್ಲ ನನ್ನ ಮಗನೇ, ಬರ್ಜಿ ತಗೊಂಬಂದು ಇಟ್ಟು ಬಂದ್ಬಿಡ್ತೀನಿ.
100-200 ರೂಪಾಯಿ ಅಲಿತಿದ್ದೆ, ಈಗ ಚೆನ್ನಾಗಿ ದುಡ್ಡು ಮಾಡ್ಕೊಂಡು ನಮಗೆ ರೋಪ್ಕೆ ಐತ್ಯಾ?
ಯಾಕೆ ನಿಮ್ಮ ಅಮ್ಮ ಬೆಂಕಿನ ನಿಮ್ಮ ಅಪ್ಪನ ಜಮೀನ್ ಮಾರ್ಕೊಟ್ಟಿದ್ಯಾ? ದುಡ್ಡು ಮಾಡ್ಕೊಂಡು
ಯಾವಾಗಲೇ ಅವಾಗ ಕರ್ಕೊಂಬಂದ್ ಬಿಡ್. ಏಯ್ ಕರೆಕ್ಟಾಗೆ ಕರೆಕ್ಟಾಗೆ ಏಯ್ ಕರೆಕ್ಟಾಗಿ ಟವರ್ ಇರ್ತಾ ಬಂದ್ ಈ
ಹುಟ್ಟಿದ್ಯಲ್ಲ ನೀನು. ನೀನ್ ನಮ್ಮನ್ ಏನಿಲ್ಲ, ಜೈಲ್ಗೆ ಹೋದ್ ಪರವಾಗಿಲ್ಲ, ಬಂದ್ ಬರ್ಜಿ ಹಾಕ್ಬಿಡ್ತೀನಿ ನೀನ್ ತಾಯಿನ ಹಾಕ್ಯ.
ಏಯ್ ನಿಂತ ಹಲೋ
ಏನಿಲ್ಲ, ಈಗ ಬಂದ್ರೆ ಸಿಟ್ಟಾಗಿ ತಗೊಂಡ್ ಬಂದ್ ಕತ್ತಿಸಿ ಹಾಕಿ ಬಂದ್ಬಿಡ್ತೀನಿ.
ಹಲೋ ಅಂದ್ರೆ ಬನ್ನಿ ಅಂದ್ರೆ ನೀವು ಹೆಂಗನ ಮಾಡಿ ಗಾಡಿ ತಂದು ಬನ್ನಿ ಅಂದ್ರೆ.
ನಿಮ್ಮ ಅಮ್ಮನ್ ನಿನ್ರಿ ಹುಟ್ಟಿತ್ತು ನಿಮ್ಮ ಅಮ್ಮನ ನೀನ್ ಯಾವ ನನ್ನ ಮಗ ನೀನ್ ನನಗೆ?
ಅಲ್ಲ ಅಂದ್ರೆ ನಾನು ಅಂದ್ರೆ ಲಲ್ಲಿ ಬನ್ನಿ ಅಂದ್ರೆ ಜಲ್ದಿ ಬನ್ನಿ, ನನ್ ಕಾಪಾಡ್ಕೊಳ್ಳಿ, ನಾನ್ ಬ್ಯಾಡವ ನಿಮ್ಗೆ.
ಅಯ್ಯ ನಿಮ್ಮ ಅವ್ನ್ ಫೋನ್ ಇತ್ತು ಹೆಂಗೆ ಹೆಂಗೆಲ್ಲ ನಿಮ್ಮ ಅವ್ನ್ ಚಿನ್ನಾಲ್ ಮುಂಡೆ ನೀನು. ನೀನ್ ತಾಯಿನಾಕೆ ನನ್ನಾಕೆ ಇದು ಮಾಡ್ತೀಯ?
ನನ್ ಜೀವ ನೀನು, ನನ್ ಚಿನ್ನ, ಬಾ ಹೆಂಗನ ಮಾಡಿ ಕಾಪಾಡ್ಕೋ ಇವತ್ತು ಚೆನ್ನಾಗಿ ಬಾ, ಇವತ್ತು ಹೆಂಗನ ಮಜಾ ಮಾಡಿವಂತೆ ಬಾ, ಇವನ್ಗೆ ಹೊಡ್ದು ಕಳ್ಸಿವಂತೆ ಬಾ.
ಯಾಕೆ ನೀವಿಬ್ರು ಸೇರ್ಕೊಂಡು ನನ್ನ ಏರಿಕಕ್ಕ ನೀವಿಬ್ರು ಮಾತಾಡ್ಕೊಂಡು?
ಇಲ್ಲ ಅಂದ್ರೆ ಆ ಥರ ಏನಿಲ್ಲ, ಬನ್ನಿ ಅಂದ್ರೆ ಬನ್ನಿ. ನನ್ನ ಜೀವ, ನನ್ನ ಪ್ರಾಣ, ನನ್ನ ಬಂಗಾರ, ನನ್ನ ಚಿನ್ನು, ನನ್ನ ರನ್ನ ಎಲ್ಲ ನೀನೆ.
ಆ ಯಾಕೆ ಅಲ್ಲಿ ಬಂದ್ಮೇಲೆ ಹಿಡ್ಕೊಂಡು ಇಬ್ರು ಸೇರ್ಕೊಂಡು ಕೂಡ್ಯಾಕೊಂಡು ಉಯ್ಯಾಕ ನನ್ನ?
ಇಲ್ಲ ಅಂದ್ರೆ ಬನ್ನಿ ಇಬ್ರು, ಯಾಕೆ ನಾವಿಬ್ರು ಸೇರ್ಕೊಂಡು ಅವನಿಗೆ ಹೊಡೆಯನ್ ಬನ್ನಿ ಕೃಷ್ಣಮೂರ್ತಿಗೆ.
ನನ್ನ ನಮ್ಗೆ ಯಾಕೆ ಮಾತು? ಇಲ್ಲಿ ಅಕ್ಕಿ ಜನ ಎಲ್ಲ ಬಂದ್ ಬಾಗ್ಲ ಕೇಳಿಸ್ಕೊಂತಾರೆ, ನಾವು ಏನೋ ಮಾತಾಡ್ತಾರೆ ಅಂತ.
ಬನ್ನಿ ಅಂದ್ರೆ ಇವತ್ತು ನನಗೆ ತುಂಬ ನೋವಾಗಿದೆ, ಹೊಡೆದಿದ್ದಾನೆ, ಬನ್ನಿ ನೀವು ಗಂಡ್ಸಲ್ವಾ ಅಂದ್ರೆ ಬನ್ನಿ.
ನಮ್ ಸಲ್ವಾ ಅಂತ ಬಂದ್ ಅಲ್ಲಿ ನಿಮ್ ಮನೆ ಬಂದ್ ನನ್ನೇ ಹಿಡ್ಕೊಳಕ್ ಬಂದ ಅಂತ ಅಕ್ಕ ಎಲ್ಲ ಸೇರಿ ಸೇರಿಕ್ ಸಾಕ.
ಇಲ್ಲ ಬನ್ನಿ ಅಂದ್ರೆ ನೀವು ಮನೆ ಹತ್ರ ಬರಬೇಡ್ರಿ, ಅಲ್ಲಿ ರೈಲ್ವೆ ಗೇಟ್ ಐತಲ್ಲ ಹೆಗ್ಗೆರೆತವ,
ಆ
ಆ ರೈಲ್ವೆ ಪಟ್ಟೆ ಐತಲ್ಲ ಹೆಗ್ಗೆರೆತವ, ನೀಲಗಿರಿ ತೋಪು, ಆ ಕತ್ಲೆ ಒಳಗೆ ಬನ್ರಿ ಒಬ್ರೇನೆ.
ಆಯ್ತು ಆಯ್ತು ಬರ್ತೀನಿ, ಇನ್ನೊಂದ್ ಅರ್ಧ ಗಂಟೆ ಬಿಟ್ಟು ಬರ್ತೀನಿ, ಬಂದಾಗ ಫೋನ್ ಹಾಕು.
ಹಲೋ
ಅಯ್ಯ ನಿಮ್ಮ ಅಮ್ಮನ್ ಮಿಂಡ್ರಿ ಹುಟ್ಟಿದ್ ನನ್ನ ಮಗನೇ.
ಏ
ಅವ್ರ ಅಮ್ಮನ ನೀನ್ ಕರೆಕ್ಟಾಗಿ ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ಬಾಲ ಇಲ್ಲಿ ಭೀಮಚಂದ್ರ ಹತ್ರಕ್ಕೆ ನೀನು.
ಆ
ಅಲ್ಲಿ ಯಾರು ಹೆಣ್ಮಕ್ಳು ಹೆಣ್ಮಗ ಯಾರು ಇಲ್ದ, ಅಲ್ಲಿ ಯಾರು ನಿರಪರಾಧಿ ತಕ ಹೋಗಿ ನೀನು ಹೋಗ್ತೀಯಲ್ಲ ನನ್ನ ಮಗನ್, ನೀನ್ ಬಾಲ, ನೀನ್ ಭೀಮಸಂದ್ರ ಕಡೆ ಭೀಮಸಂದ್ರ ಇದ್ರಕ್ ಬಾ ಅಂತಲ್ಲ ಬರ್ತೀನಿ ನಾನು ಅಲ್ಲಿಗೆ.
ಏಯ್, ದುಡ್ಡು ಕೊಟ್ಟಿಲ್ವ ನನ್ನ ಅವತ್ಲೈ?
ಅಯ್ಯ ನೀನ್ ದುಡ್ಡು
ದುಡ್ಡು ಇಸ್ಕೊಂಡ್ರಲ್ಲ ಅವತ್ತು 100-200 ಕಮಿಷನ್ ನನ್ನ ಹತ್ರ. ಟಿಪ್ಸು ಟಿಪ್ಸ್.
ನಿಮ್ಮ ಅವನ್ ತಲೆ ನನ್ನ ಮಗನೇ, 100 200 ನನ್ನ ಗುಂಜಿಗಳು 100 200 ತಗೊಂಡೋಗಿ ಜೈಲ್ಗೆ ಹಾಕ್ಸ್ಬಿಡ್ತೀನಿ, 3 ತಿಂಗಳ ತನಕ ಬೇಲ್ ಸಿಗ್ಬಾರ್ದು ಹಂಗೆ
ಏಯ್ ಮಗನೇ, ಇಲ್ಲಿಗೆ ಬಂದ್ರೆ ಕೈ ಕಾಲು ಮುರಿದಾಕ್ಬಿಡ್ತೀವಿ.
ಮಾಡ್ಬಿಟ್ಟು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ನನ್ನ ಮಗ ಬರೀ ಬರೀ ಚಡ್ಡಾಗಿ ನಿಂತ್ಕೋಬೇಕು ಸ್ಟೇಜ್ ಇದು ಜೈಲಾಗೆ.
ಹ್ಞೂ, ನೀನು ನಾನು ಇಲ್ದಿದಾಗ ಹೋಗ್ತೀಯಾ? ಹಾಂ, ಏನಪ್ಪ?
ಇದ್ಕಿದ್ದಂಗೆ ರಿಸೋರ್ಸ್ ಬರ್ತವೆ ಯಾಕೋ ಜಾಸ್ತಿ.
ಹೌದಾ?
ಹ್ಞೂ
ಊಯಕ್ಕೆ ಹೋಗ್ಬೇಡ, ಬಂದ್ರೆ ಸುಮ್ಮನೆ ಆಗ್ಬಿಡು ಅಷ್ಟೇನೆ.
ಈಗ ನನಗೆ ರಿಸೋರ್ಸ್ ಬಂದಿರೋದೇ ಗೊತ್ತಿಲ್ಲ. ಎಲ್ಲ ಇದು ಡ್ರಾಯರ್ ಎಲ್ಲ ನೆಂದೋತು ಯಾವ್ದೋ ಅಂತ.
ಥೋ, ಮತ್ತೀಗ ಅದ್ರಾಗೆ ಇದೆಯಾ?
ಏನ್ ಮಾಡ ಸ್ವಾಮಿ, ಅದಕ್ಕೆ ನೋಡ್ಕೊಂಡು ಈಗ ಹೋಗಿ ಇದು ಬಾತ್ರೂಮ್ಗೆ. ಇದು ಹೆಂಗ್ ಮಾಡ ಸ್ವಾಮಿ ಪರಿಹಾರ?
ಯಾವ್ದಕ್ಕಪ್ಪ?
ಅದೇ ಇದು ಇವರು ನನಗೂ ತಿಕ್ಕಿ ಹಿಡ್ದಂಗ ಆಗುತ್ತೆ. ಮೊನ್ನೆ ಒಂದ್ ಸ್ವಲ್ಪ ಒಂದ್ 1/4 ಲೀಟರ್ ಅಷ್ಟು ರಕ್ತ ಹೋದ್ ತಲೆಗೆ.
ಯಾಕಪ್ಪ?
ಹಿಟ್ಟಿನ ಡಬ್ಬೆಗೆ ಇದು ಅಲ್ಲ, ಇದು ಕಟ್ಟಿ ತಗ್ಲಿತ್ತು ತಲೆಗೆ.
ಏನಕ್ಕೆ?
ಹಿಂಗೆ ಮನೆ ನಮ್ದು ಇಕ್ಕಟ್ಟಲ್ಲೂರ, ಹಿಂಗೆ ಎದ್ದಾಕ್ ಹೋದೆ ವಸ್ತು ತಾಡಿತ್ತು.
ಹಾಂ, ಒಂದು ನಿಮಿಷ ತಡಿ ತಡಿ, ಒಂದು ನಿಮಿಷ ತಡಿ. ಓಂ ತಾಯಿ ಅಮ್ಮ ಓಂ. ಹ್ಮ್ ನಿನಗೆ
ಏನು ತಿಕ್ಕಾರ್ಕೊಂಡು ಕೂಗಾಡ್ತಾನೆ.
ವಸ್ಲು ತಟ್ಟಿರೋದಲ್ಲ,
ಹಾ
ನಿನ್ನ ಮಡದಿ ನಿನ್ನ ಮೇಲೆ ಹಲ್ಲೆ ಮಾಡಿರೋದು.
ಕರೆಕ್ಟ್ ಸ್ವಾಮಿ, ಹಿಟ್ಟಿನ ಡಬ್ಬೆ ಹೊಡೆದಿರೋದು.
ಆ ನನ್ನ ಹತ್ರ ಸುಳ್ಳು ಹೇಳ್ತೀನೋ ಕಂದ?
ತಿಕ್ಕು ಸ್ವಾಮಿ ಅಂತ ನನ್ನ ಮಗ ಕೂಗಾಡ್ತಾನೆ.
ನನ್ನ ಹತ್ರ ಸುಳ್ಳು ಹೇಳ್ತೀನೋ?
ಹೋಗಿ ಸ್ವಾಮಿ, ಏನಂತ ಹೇಳೋಣ, ಅದೇನು ನಾವೇನು ಇದು ಪ್ರಶಸ್ತಿ ಪತ್ರ ಪಡ್ಕೊಂಡಿದ್ವಿ ಅದರಿಂದ.
ಅವಳಿಗೆ ಎಷ್ಟು ಧೈರ್ಯ ಇರಬೇಕು ನಿನ್ನ ಮೇಲೆ ಕೈ ಮಾಡ್ಕೊಂತ ಎಷ್ಟು ಇರ್ಬೇಕು ಅವಳಿಗೆ. ಈಗಲೇ ಕೈ ಕಾಲೆಲ್ಲ ಬೀಳಿಸ್ಲ ಅವಳಿಗೆ.
ಚೂರು ಹೇಳ್ಬಿಡಿ ಸ್ವಾಮಿ ಅವ್ರಿಗೆ, ಅವ್ರ ಕೈಗೆ ಕೊಡ್ತೀವಿ.
ಹ್ಞೂ, ಕೊಡು.
ಅದೇ ಹಿಟ್ಟಿನ ಡಬ್ಬೆ, ಹಿಟ್ಟಿನ ಡಬ್ಬೆ ಸ್ವಾಮಿಗಳು ಫೋನ್ ಮಾಡಿ.
ಏನ್ ಇಟ್ಟಿದ್ದೈತಿ? ನಿಮ್ಗೆ ಅದೇ ಇಲ್ಲ.
ಅಮ್ಮ ಅಮ್ಮ ಅಮ್ಮ
ಅಮ್ಮ ನೋಡು ಸ್ವಾಮಿಗಳು.
ಅಮ್ಮ, ಅಮ್ಮ
ನಿನ್ಗೇನು ಮಾಡಕ್ ಬದುಕಿಲ್ವ ನಿನಗೆ?
ಅಮ್ಮ ತಾಯಿ ವಿಶಾಲಮ್ಮ, ನೋಡಮ್ಮ, ಅವನಿಗೆ ಒಳ್ಳೆ ದಾರಿಯಲ್ಲಿ ಕರ್ಕೊಂಡ್ ಬಂದಿದ್ದೀನಿ. ಅವ್ನಿಗೆ ಒಳ್ಳೇದಾಗ್ಬೇಕಾದ್ರೆ ನೀನ್ ಯಾಕೆ ಇಷ್ಟೊಂದು ಅಡೆ ತಡೆ ಮಾಡ್ತೀಯ ಹೇಳು? ಆ ರತ್ನಮ್ಮನ್ ಸವಾಸ ಅಲ್ಲ, ಲಲಿತಮ್ಮನ್.
ನೀವಿನ್ನ ಬದುಕಿದ್ದೀರಾ?
ಏನು ದೇವ್ರು ಇನ್ನೂ ಕರ್ಕೊಂಡಿಲ್ವಲ್ಲಪ್ಪ ಅವ್ರ ಪಾದಕ್ಕೆ.
ಅಲ್ಲ, ಈ ತರ ಸೌಂಡ್ ಗ್ಯಾಸ್ ಇದಾದ್ರೆ ವಯಸ್ಸಾದ ಜೀವಗಳು ಹೆಂಗೆ ಬದುಕಿರ್ತಾವ ಮನೆಗೆ ಅಂತ
ಏನ್ ಸೌಂಡು?
ನೋಡ್ದಾಗಿಂದ ಇದು ಇದು ಗ್ಯಾಸ್ಟ್ರಿಕ್ ಅಂತ ಏನೋ ಇದು ಮಾಡಿದ್ದು.
ಅಯ್ಯೋ, ಅವೆಲ್ಲ ಮಾಮೂಲಿ ಅಲ್ವನಪ್ಪ ಮನುಷ್ಯರಿಗೆ.
ನಿಮ್ಮನೆ ತಾತಯ್ಯರು ಎಷ್ಟು ದಿನಕ್ಕೆ ದೇವ್ರ ಪದ ಸೇರ್ಕೊಂಡ್ರಪ್ಪ ಅವ್ವ?
ಅವರೇ ಕಣಪ್ಪ ಇನ್ನ.
ಏನೋ ಪುಣ್ಯ ಮಾಡಿದ್ರು ಬಿಡಿ. ಒಂದ್ ಸ್ವಲ್ಪ ಹೇಳಿ ಅವ್ರಿಗೆ, ನಿಮ್ಮ ಮಗಳಿಗೆ.
ಏನಂತಾನಪ್ಪ?
ಅಲ್ಲ, ಈ ಟೈಪ್ ಹಿಂಗೆಲ್ಲ ಬ್ಯಾಡ್ರಮ್ಮ, ಮಕ್ಳು ಮರಿ ದೊಡ್ಡವಾದ್ಮೇಲೆ ಇವೆಲ್ಲ ಬಿಟ್ಬಿಡು. ನೀನು ಇಷ್ಟೆಲ್ಲ ಮಾಡಿ ಬಾಡಿಗೆ ಬರಂಗ್ ಮಾಡಿ, ನಿನಗೆ ಪಿಂಚನ್ ಬರಂಗ್ ಮಾಡಿ, ಬಿಲ್ಡಿಂಗ್ ಮನೆ ಮಾಡಿ ಎಲ್ಲ ಕೊಟ್ಕೊ, ಎಲ್ಲ ಮಾಡ್ಕೊಟ್ಟು ಆದಿತ್ಯ ಮಾಡ್ಕೊಟ್ಟು ಹೋಗ್ಯವ್ರೆ, ನೀನ್ ಇದೆಲ್ಲ ಬಿಟ್ಬಿಡಮ್ಮ, ಬೆಲೆ ಸಿಗಲ್ಲ ಅಂತ ಹೇಳ್ಬೇಕು ನೀವು.
ಹ್ಮ್, ಹೌದಾ?
ಹ್ಮ್
ನಾನು ಬಂದೆ 2 ವರ್ಷದಿಂದ ಮಡಿಕೊಂಡಿದ್ದೆ ಅಂತ ಅಳ್ತಾವ ಮಡಿಕೊಂಡಿದ್ದೆ ಅಂತ ಹೇಳ್ತಾವಲ್ಲ, ಒಂದ್ ಸ್ವಲ್ಪ ಏನೋ ವ್ಯವಹಾರ ಮಾಡ್ಬೇಕು ಅಂತೇಳಿ 8 ಲಕ್ಷ ದುಡ್ಡು ಇಸ್ಕೊಂಡು ಹೋಗಿದ್ದೀರಂತೆ
ಹ್ಮ್ ಯಾಕೆ ಹೇಳಿ?
ಅವ್ರ ಹತ್ರ, ನನ್ನ ಮಗಳ ಹತ್ರ, ಪಾರು ಹತ್ರ.
ನೀವು ಕರೆಕ್ಟಾಗಿ
ಹಾಂ
ಅಪ್ಪ ಅಮ್ಮ ತಾಯಿ ತಂದೆ ಸತ್ಕುಟುಂಬದಲ್ಲಿ ನೀವು ಆಯುರ್ ಆರೋಗ್ಯ ಅದೇನೋ ಹೇಳ್ತಾರೆ, ಸತ್ಕುಟುಂಬದಲ್ಲಿ ನೀವು ಹುಟ್ಟಿದ ಹೆಣ್ಮಗ ಆಗಿದ್ರೆ
ಹ್ಞೂ
ಅವ್ರನ್ನೂ ಕರ್ಕೊಂಬನ್ನಿ. ನಾನು ಅವ್ರ ಮಖ ನೋಡಿದ್ರೆ
ಹಾಂ
ನಾನು ಇಂಥದಕ್ ಬರ್ರಿ ಅಂತ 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 ಅಂದ್ರೆ ಬರ್ತೀನಿ.
ಹ್ಞೂ
ನೀವು ಎಲೆ ಅಡಿಕೆ ಬಾಳೆಹಣ್ಣು ಅಕ್ಕಿ ದಕ್ಷಿಣೆ ನೀವು ಇಕ್ಕಿ, ನಾನು ಎಲೆ ಅಡಿಕೆ ಬಾಳೆಹಣ್ಣು ದಕ್ಷಿಣೆ ಎಲ್ಲ ಇಕ್ತೀನಿ.
ಹ್ಞೂ ಹಾಂ
ಈ ತುಮಕೂರಿಗೆ ಬರ್ರಿ ನೀವು ನಿಮ್ಮೂರಿಂದ.
ಹ್ಞೂ
ಇಲ್ಲಿ ಅಗ್ರಹಾರದಾಗೆ ಶನಿಮಾತ್ಮ ದೇವಸ್ಥಾನ ಇದೆ,
ಹಾಂ
ಅಲ್ಲಿ ಮೂರು ಮೂರು ಸಲ ಪ್ರಮಾಣ ಮಾಡಿ ನಾನು ಮಾಡ್ತೀನಿ.
ಹ್ಞೂ. ಥು, ನಿನ್ನ ಬಾಯಿಗೆ ಮಣ್ಣಾಕ. ನನ್ನ ಬಗ್ಲು ಹಾಳು ಮಾಡಿ ಅವಳ್ದು ದುಡ್ಡು ಇಸ್ಕೊಂಡು ಹೋಗಿ ಈಗಾಗಲೇ ಪ್ರಮಾಣ ಮಾಡೋರಂತಿಯಲ್ಲ ನಿನ್ನ ಕಣ್ಗೆ ಅಕ್ಕಿ ಇಕ್ಕ.
ಇವಳು ಅಂತ ದೊಡ್ಡ ಮುಂಡೆ ಇವಳು ಇವಳಪ್ಪ. ಎಲ್ಲ ನಾವು ಅಮ್ಮರೇ ಅನ್ನ ತಿನ್ನ ಮಾತಾಡಿ.
ಏಯ್ ಮುಚ್ಚ ಬಾಯಿಲೈ, ಮುಚ್ಚ ಬಾಯಿ, ಚಪ್ಲಿ ತಗೊಂಡು ಬಡ್ದು ಬಿಡ್ತೀನಿ ನೋಡು. ವಯಸ್ಸಾದವ್ರಿಗೆ ನಮ್ಗೆ ಅಯ್ಯೋ ಅನ್ಸ್ಕಂತೇನೋ, ಈ ನನ್ನ ಮಗಳನ್ನ ಹೆಂಗ ಗಂಡಸ ತಗೊಳ್ಳಿ, ಹೆಂಗ ಮದುವೆ ಆಗೋನೆ, ಅವಳಿಗೊಂದು ಬಾಳ್ ಕೊಟ್ಟವನೆ ಅಂತ ನಾವು ಖುಷಿಯಾಗಿದ್ರೆ ಈಗ ಆಲೆ ಅಳ್ತಾವ. ದುಡ್ಡು ಇಸ್ಕೊಂಡು ಎಲ್ಲ ಇಸ್ಕೊಂಡು ಈಗ ಅಲ್ಲೇ ಈಗ ಅವಳು ಇವಳು ಪ್ರಮಾಣ ಮಾಡ್ತೀನಿ ಅಂತೇನೋ. ಕೊಡ ನೀನು ಹೆಂಡತಿ ಕೈಲಿ ಫೋನ್ ಮಾತಾಡ್ತೀನಿ ನಾನು.
ಓಹೋ, ಇವತ್ತು ಚಾಪೆನೆ ಗಟ್ಟಿ ಹಂಗಾರೆ ಆಟಗಡೆ.
ಬಂದು ಏನಿಲ್ಲ, ನಿಮ್ಮ ಊರಿಗೆ ಬಂದು 3 ಕಾಸ್ಗೆ ಹರಾಜು ಹಾಕ್ಬಿಡ್ತೀನಿ.
ಚಾಪೆನೆ.
ಕೊಡೋ ಫೋನು, ಆ ವಿಶಾಲಮ್ಮ ಕೊಡೋ.
ಓಹೋ, ಇವತ್ತು ಆಟಗಡೆ ಚಾಪೆನೆ ಗಟ್ಟಿ. ಅಮ್ಮ ಅಮ್ಮ
ಹೇಳೋ ಹೇಳೋ,
ಅಲ್ಲ, ಒಂದ್ ಸ್ವಲ್ಪ ಬೆಲೆ ಗೌರವ ಕೊಟ್ಟು ಮಾತಾಡಿ.
ಏನ್ ಬೆಲೆ ನಿನ್ನ? ನಾನೇನೋ ದೊಡ್ಡ ಮನುಷ್ಯ ಅಂತ ಹೇಳ್ಬಿಟ್ಟು ಮಾತಾಡಿದ್ರೆ ಪ್ರಮಾಣ ಮಾಡ್ತೀನಿ ಅಲ್ಲಿ ಇಲ್ಲಿ ಅಂತೀಯ.
ಹಾ.
ನಿನ್ ಹೆಂಡ್ತಿಗೆ ಫೋನ್ ಕೊಡೋ, ಮಾತಾಡ್ತೀನಿ ನಾನು. ಕೊಡ್ತೀಯ? ಮನೆ ಬಾಗ್ಲಿಗೆ ಬರಲ್ಲ ಬೆಳಿಗ್ಗೆ.
ಏನ್ ಮಾಡೋದು, ಎಲ್ಲ ಸ್ವಾಮಿ ಎಲ್ಲ ಒತ್ತರಿಂದ ಕಷ್ಟ ಬಿದ್ದು ಮನಿಕೊಂಡು ಆಚೆ ಹೋದ್ರೆ ಅಲ್ಲಿ ಬೇರೆ ಹುಚ್ಚ ಬರ್ತಾರೆ. ಏನ್ ಮಾಡೋದಿದೆ, ಇಲ್ಲಿ ಬಂದ್ರೆ ಆಚೆ ಹೋಗು ಅಂತಾರೆ.
ಮಾತಾಡೋ, ನಂಗೊಂದ್ ಸ್ವಲ್ಪ ಜೋರಾಗಿ ಮಾತಾಡ್, ಕಿವಿ ಕೇಳ್ಸಲ್ಲ.
ಟಿವಿ ಕೇಳಿದ್ರೆ ಅಜ್ಜಿ, ನೀನು ಒಬ್ಬನಿಗೆ ಹುಟ್ಟಿದ್ ಮಾತಾಡು.
ಹಾ, ಏಯ್ ನಮ್ಮ ಮನೆಗೆ.
ಅಯ್ಯ, ವಯಸ್ಸಿಗೆ ತಕ್ಕನ ಮಾತಾಡಜ್ಜಿ ನೀನು.
ಏಯ್
ಆಮೇಲೆ ಏಸ್ಗೆ ತಗೊಂಬಂದ್ ಎಡಗೈಲಿ ಏಸ್ಗೆ ಬಟ್ ಕಾಯಿ ಚಿಪ್ಪ ಒಂದ್ ಮಕ್ಕೆ ಹಾಕ್ಬಿಡ್ತೀನಿ.
ನೀನ್ ನೋ ನೋ ರೇ, ನನ್ನ ಕೈ ನೋಡು, ನನ್ನಂತ ಕೈಲಾಗದ ಅಜ್ಜಿ ಕೈಲಿ ನೀನ್ ಸಿಕ್ಬಿಟ್ರೆ ಬೋಳಿ ಮಗನೇ ನೋಡು. ನನ್ನ ಮಗಳು ಹಾಳು ಮಾಡಿ, ನನ್ನ ಮಗಳು 4-5 ವರ್ಷದಿಂದ ಮಡಿಕೊಂಡು ಎಲ್ಲ ದೋಳ್ತಾವ, ತಿಂದು ತೇಗಿ ಹೇಳ್ತಾವ ಎಲ್ಲ ಆಯ್ತಾನ.
ಮುಚ್ಚಳೆ ಚಿನಾಲಿ ಬಾಯ ನಿಮ್ಮವನು ಮುಚ್ಕಿಗ್ ನಾನ್ ಗುಂಜಿಕ್ಕ ನಿಮ್ಮ ಅಮ್ಮನ್ ಮುಚ್ಕಿ ಮಡಿಕಾಕ್ ಹೋದ್ರಂತೆ ಇವ್ ನಮ್ಮನ್. ನಮ್ಗೆ ಇಲ್ಲಿ ಮೂರನಿ ಮಳೆ ಬಂದ್ರೆ ಎಲ್ಲ ತೊಟ್ಟಿ ಕಿಕ್ಕದ್ ಮನೆ ಮಡಿಕಣಕ್ ಬೇಕಲ್ಲ ನಮ್ಗೆ. ನಿಮ್ಮ ಅನ್ನ ತಿನ್ನ ಮಾತಾಡು.
ನಾನೇನೋ ಹೋಗ್ಲಿ ಬಿಡು, ನನ್ನ ಮಗಳು ಎಲ್ಲ ಚೆನ್ನಾಗೋಳ ಅಂತ ನಾನೇನೋ ಮಾತಾಡ್ಸೋಣ ಅಂತ ಮಾಡಿದ್ರೆ ಬೋಳಿ ಮಗನೇ ಇಷ್ಟೆಲ್ಲ ಮಾಡ್ತೀನೋ?
ನೀವು
ಹಾ,
ಕಮ್ಮಿ ಕುಡೀರಿ, ಯಾವ್ದೋ ಬಿಟ್ಟಿ ದುಡ್ಡು ಸಿಗ್ತದೆ ಅಂತ ಕುಡ್ದು ಎತ್ತೆತ್ಲ ಮರ್ಯಾದಸ್ಥನ್ನೆಲ್ಲ ಮರ್ಯಾದೆ ಕಳಿಬೇಡ್ರಿ.
ಏಯ್ ಏಯ್ ಥು, ನಿನ್ ಬಾಯಿಗೆ ಮಣ್ಣಾಕ.
ಏಯ್ ನಿಮ್ಮ ಯಾವ್ದಾನ ಇದನ್ನ ಕೆರೆ ಒಳಗ್ ನೀರೆಲ್ಲ ತಮ್ಮನ್ ತಮ್ಮನ್ ಬಕೆಟ್ ನೀರು ಕುಡ್ಸಕ್ಕೆ ದುಡ್ಡು ಕೊಟ್ಟು ಪ್ರಪಂಚದಾಗ ಎಲ್ಲ ಮಾಡ್ತೈತೆ, ನಾವ್ ಒಬ್ರೇ ಮಾಡ್ತಾ ಇಲ್ಲ ಕಣಲ್ಲ.
ಹ್ಞೂ,
ಏ ಮುದುಕಿ, ಏ ಮುದುಕಿ ಮುಡ್ಡೆ, ಏ ಗೊಂಟ್ರಿ ಮುಟ್ರಿ ಪುಟ್ರಿ,
ಏ ತುಲಾ ತುಲಪ್ಪ,
ಏ ಮುಟ್ರಿ ಪುಬಳಿ ಕಮಳಿ ಪುಬಳಿ ಪುಬಳಿ.
ಏ ತುಲಪ್ಪ ತುಲಾ,
ಅದೇನ್ ಮಾತಾಡ್ತಾರೋ ಹಾಗಾದ್ರೆ ನನ್
ಟಿಕ್ಕಿ ಇಡ್ರಿ ಇದು.
ಏ ತುಲಪ್ಪ ತುಲಾ,
ಉಲ್ಕಾ ಮಿಂಡಿ ಮುಂಡೆ ಉಕಳಿ ಮುಂಡೆ.
ಥು, ನಿನ್ ಬಾಯಿಗೆ ಮಣ್ಣಾಕ.
ಓ ನಿಮ್ ಏಯ್ ಅನ್ನ ತಿನ್ನ ಮಾತಾಡು.
ನೀನ್ ಹೋಗೋದಾರೆ ನೋಡಲ್ಲ, ಒಂದಲ್ಲ ಒಂದ್ ದಿವ್ಸ ನನ್ ಶಾಪ ತಡ್ದೇ ಇರಲ್ವೋ. ನಿಮ್ ಮನೆ ಹಾಳಾಕೋಗ, ನಿನ್ ಆಕ್ಸಿಡೆಂಟ್ ಆಗೇ ಆಗ್ತೀನಿ ನೀನು.
ಏಯ್ ಆಕ್ಸಿಡೆಂಟ್ ಆದ್ರೆ ನನಗೆ ನಿನಗೆ.
ಒಂಚೂರು ದುಡ್ಡು ಕೊಡ್ಬೇಕಾಯ್ತು ಬಾರ್ ಅಂಗಡಿಗೆ.
ಗುಬ್ಬಿಗಟ್ಟಗ ಏನ್ ಸಾವ್ಕಾರ ನೀವ್ ಹೆಂಗ್ ಅಂದ್ಬಿಟ್ರೆ ಹೆಂಗ್ ಹೇಳಿ?
ಓ
ನೀವ್ ಹಿಂಗ್ ಮಾಡ್ಬಿಟ್ರೆ ಹೆಂಗೆ ನಮ್ ಜೀವನ ಹೆಂಗೆ ಏನು ಎತ್ತ? ನೀವ್ ಬೆಳಗ್ಗೆ ಬಂದ್ ಬಾರ ಕುಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಹೆಂಗ್ ಸ್ವಾಮಿ ಇಲ್ಲಿ ನ್ಯಾಯ ಮಾಡೋರು ಯಾರು? ಪಂಚಾಯತಿಗೆಲ್ಲ ಬಂದ್ ಕುಂತವ್ರೆ. ನೋಡ್ರೆ ಆ ಕಡೆ ಬಂದೈತೆ, ಆ ಕಡೆ ದನ ಕತ್ಕೊಂಡೋಗಿರೋರು ಬಂದವ್ರೆ, ಈ ಕಡೆ ದನಿನವ್ರು ಬಂದವ್ರೆ. ನಿಮ್ಗೋಸ್ಕರ ನ್ಯಾಯ ಮಾಡಕ್ ಕುಂತಿದೀವಿ. ನೀವು ಗುಬ್ಬಿಗೇಟ ಕೂತ್ಕೊಂಡ್ಬಿಟ್ರೆ ಹೆಂಗೆ ಸ್ವಾಮಿ? ಇಲ್ಲಿ ನ್ಯಾಯ ಮಾಡಕ್ ಬರ್ಬೇಕು ಸ್ವಾಮಿ. ನೀವು ನ್ಯಾಯ ಮಾಡಕ್ ಬಂದ್ರೆ ಸ್ವಾಮಿ ಅಲ್ವಾ ಸ್ವಾಮಿ ಜಲ್ದಿ ನ್ಯಾಯ ಆಗೋದು, ತೀರ್ಮಾನ ಆಗೋದು. ಆಮೇಲೆ ನೀವ್ ನ್ಯಾಯ ತೀರ್ಮಾನ.
ಖಂಡಿತ ನಾವು ನ್ಯಾಯ ಮಾಡೋರಲ್ಲ ಸ್ವಾಮಿ.
ಹ
ನ್ಯಾಯ ಮಾಡೋರಪ್ಪ ಯಾವ್ದಾರು ಬೇರೆ ನಂಬರಿಗೆ ಮಾಡಿದ್ರೆ ನೋಡಿ.
ನೀವ್ ಯಾರು ಹೇಳಿ?
ನರಸಿಂಹರಾಜು,
ಯಾವ ಊರು?
ಬಳ್ಳಾಪುರ,
ಎಲ್ಲ ಯಾವ ಊರ ಹತ್ರ ಬರೋದು ಹೇಳ್ರಿ ಅದು?
ಬುಗುನಹಳ್ಳಿ,
ರೇ ಅಲ್ಲ ರೀ, ಯಾವ ಸ್ಟೇಟ್ ಅಲ್ಲಿ ಬರೋದದು?
ತಮಿಳ್ನಾಡು. ಇದು ತುಮಕೂರು, ಕರ್ನಾಟಕ. ಕರ್ನಾಟಕ.
ಕರ್ನಾಟಕ.
ಹ್ಮ್.
ಮತ್ತೀಗ ಮೊದ್ಲೇ ಹೇಳಕ್ಕೆ ಏನಾಗೈತೆ? ಅಯ್ಯೋ ನಮ್ಮನ್ ಬಾಯಿಗೆ ಏನಾನ ಯೋಲ್ ಇಕ್ಕೊಂಡಿದ್ಯಾ? ಮತ್ತೆ ಈಗ ನರಸಿಂಹರಾಜು ಬಳ್ಳಾಪುರ ನಮ್ದು ರಾಂಗ್ ನಂಬರ್ ಇದು ಅಂತ ಹೇಳಕ್ಕಾಗಲ್ವಾ? ಫೋನ್ ಮಾಡಿದ ತಕ್ಷಣ ನಾವ್ ಅಷ್ಟ್ ಮಾತಾಡ್ತಿರ್ತೀವಿ, ಸುಮ್ನೆ ಬಾಯಿಗೆ ಏನ್ ಇಕ್ಕೊಂಡಿರ್ತೀಯ? ಯೋಲ್ಗಿಲ್ ಇಕ್ಕೊಂಡಿರ್ತೀಯ?
ಓಯ್, ಅನ್ನ ತಿನ್ನ ಮಾತಾಡು. ಒಂದೇ ಒಂದ್ ನಿಮಿಷ ಹೊತ್ತು ಏನು ಅಂತ ಮಾತಾಡಕ್ಕೆ ಬಿಡು ಕೊಟ್ಟೇನೆ ನೀನು.
ಹಾ, ಇಲ್ಲಿ ನ್ಯಾಯ ಮಾಡಕ್ಕೆ
ಹೇಳಿ, ಅನ್ನ ತಿನ್ನೋದು ಹೇಳಕ್ ತಿನ್ನಕೋನ.
ಹಾ, ಇಲ್ಲಿ ನ್ಯಾಯ ಮಾಡಕ್ ಜನ. ಏಯ್ ಮುಚ್ಚ ಬಾಯಿ ಲೋಕ ನನ್ ಮಗನೇ. ನಮ್ಮನ್ನ ಯಾಕೆ ಇಲ್ಲಿ?
ನಾನು ಲಲಿತಮ್ಮನ ಮಗಳು.
ಯಾವ್ದೋ ರಾಂಗ್ ನಂಬರ್.